ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಇವತ್ತು ಸೋಮವಾರ ಆಗಿರೋದ್ರಿಂದ ಇವತ್ತು ಸೋಮವಾರ ದಿನ ಬ್ಯಾಡಗಿಯಲ್ಲಿ ಮಾರ್ಕೆಟ್ ನಡೆದಿರುತ್ತೆ. ಸೊ ಈ ಸೋಮವಾರ ಬ್ಯಾಡಗಿ ಮಾರ್ಕೆಟಲ್ಲಿ ಎಷ್ಟು ಚೀಲಗಳು ಬಂದಿದ್ವು, ಯಾವ್ಯಾವ ಕಾಯಿ ಯಾವ್ಯಾವ ಬೆಲೆಗೆ ಮಾರಾಟ ಆಗಿದೆ, ಹಾಗೆ ಎಸಿಯಿಂದ ಎಷ್ಟು ಕಾಯಿ ಬಂದಿದ್ವು, ಎಷ್ಟು ಕಾಯಿ ಸೇಲ್ ಆದವು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವಿನ್ನು ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ನಾವು ಸ್ಟಾರ್ಟ್ ಮಾಡೋಣ. ಹಾಗಾದರೆ ಇವತ್ತು ಮೊದಲನೇದಾಗಿ ಸೊ ಬ್ಯಾಡಗಿಗೆ ಎಷ್ಟು ಚೀಲಗಳು ಬಂದಿದ್ವು ಅನ್ನೋದನ್ನ ನೋಡೋಣ. ಸೊ ಇವತ್ತು ಬ್ಯಾಡಗಿಗೆ 21,000 ಚೀಲಗಳು ಮಾರ್ಕೆಟ್ಗೆ ಬಂದಿರ್ತವೆ. ಆ 21,000 ಚೀಲಗಳಲ್ಲಿ ಮೊದಲನೇದಾಗಿ ನೋಡೋದಾದರೆ ಡಬ್ಬಿಕಾಯಿ ನೋಡೋಣ. ಸೊ ಡಬ್ಬಿಕಾಯಿ ಬಂದ್ಬಿಟ್ಟು ಬೆಸ್ಟ್ ಡಬ್ಬಿಕಾಯಿ ಬಂದ್ಬಿಟ್ಟು ಮಾರಾಟ ಆಗಿರೋದಂದರೆ 28,000ದಿಂದ ಹಿಡಿದು 33,000ದವರೆಗೂ, ಅಂದರೆ ಟಾಪ್ ಕ್ವಾಲಿಟಿ ಕಾಯಿ ಮಾರಾಟ ಆಗಿದೆ. ಬೆಸ್ಟ್ ಡಬ್ಬಿಕಾಯಿ 28,000ದಿಂದ ಹಿಡಿದು 33,000ದವರೆಗೂ ಮಾರಾಟ ಆಗಿದ್ದಾವೆ. ಇನ್ನು ಡಬ್ಬಿ ಮೀಡಿಯಂ ಕ್ವಾಲಿಟಿ ಬಂದ್ಬಿಟ್ಟು 22,000ದಿಂದ ಹಿಡಿದು 25,000ದವರೆಗೂ ಮಾರಾಟ ಆಗಿದೆ. ನೋಡ್ರಿ, ಮೀಡಿಯಂ ಕಾಯಿಗಳು ಬಂದ್ಬಿಟ್ಟು 22,000ದಿಂದ ಹಿಡಿದು 25,000 ಕಾಯಿ ಮಾರಾಟ ಆಗಿದೆ. ಮತ್ತು ಬೆಸ್ಟ್ ಕಾಯಿ ಬಂದ್ಬಿಟ್ಟು ಇವತ್ತು 33,000ದವರೆಗೂ ಮಾರಾಟ ಆಗಿದೆ ಡಬ್ಬಿ ಕಾಯಿ ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ? ನೆಕ್ಸ್ಟ್ ಕಡ್ಡಿಕಾಯಿ ನೋಡೋಣ. ಸೊ ಕಡ್ಡಿಕಾಯಿ ಬಂದ್ಬಿಟ್ಟು 20,000ದಿಂದ ಹಿಡಿದು 25,000ದವರೆಗೆ ಮಾರಾಟ ಆಗಿದೆ. ಅಂದ್ರೆ ಬೆಸ್ಟ್ ಟಾಪ್ ಕ್ವಾಲಿಟಿ ಕಾಯಿ ಬಂದ್ಬಿಟ್ಟು 20,000ದಿಂದ ಹಿಡಿದು 25,000ದವರೆಗೂ ಮಾರಾಟ ಆಗಿದ್ದಾವೆ. ಇನ್ನು ಕಡ್ಡಿ ಮೀಡಿಯಂ ಕಾಯಿ ಬಂದ್ಬಿಟ್ಟು 15,000ದಿಂದ ಹಿಡಿದು 18,000ದವರೆಗೂ ಮಾರಾಟ ಆಗಿದೆ. ನೋಡ್ರಿ, 15,000ದಿಂದ ಹಿಡಿದು 18,000 ಮೀಡಿಯಂ ಆದರೆ ಟಾಪ್ ಕ್ವಾಲಿಟಿ ಬಂದ್ಬಿಟ್ಟು 25,000 ಮಾರಾಟ ಆಗಿದ್ದಾವೆ ಕಡ್ಡಿಕಾಯಿ ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ? ಇನ್ನು 2043 ಸಿಜೆಂಟಾ ನೋಡೋದಾದ್ರೆ, ಇನ್ನು 2043 ಸಿಜೆಂಟಾ ಬಂದ್ಬಿಟ್ಟು 11,000ದಿಂದ ಹಿಡಿದು 16,000ದವರೆಗೂ ಮಾರಾಟ ಆಗಿದ್ದಾವೆ. 2043 11,000ದಿಂದ ಹಿಡಿದು 16,000ದವರೆಗೂ ಮಾರಾಟ ಆಗಿದೆ. ಇನ್ನು ಮೀಡಿಯಂ ಕಾಯಿ 2043 ಬಂದ್ಬಿಟ್ಟು 6,500ರಿಂದ ಹಿಡಿದು 8,000ದವರೆಗೂ ಮಾರಾಟ ಆಗಿದೆ. ನೋಡ್ರಿ, ಮೀಡಿಯಂ ಕಾಯಿ ಬಂದ್ಬಿಟ್ಟು 6,500ರಿಂದ ಹಿಡಿದು 8,000 ಆದರೆ ಟಾಪ್ ಕ್ವಾಲಿಟಿ ಬಂದ್ಬಿಟ್ಟು ಇವತ್ತು 16,000 ಎಲ್ಲ ಮಾರಾಟ ಆಗಿದೆ 2043 ಸಿಜೆಂಟಾ, ಓಕೆನಾ? ಇನ್ನು 102 ನೋಡೋದಾದ್ರೆ ಇವತ್ತು ಬ್ಯಾಡಗಿಗೆ 102 ಕಾಯಿಗಳು ಬಂದಿರುತ್ತೆ. 102 ಬಂದ್ಬಿಟ್ಟು 17,500ರಿಂದ ಹಿಡಿದು 18,500ವರೆಗೂ ಮಾರಾಟ ಆಗಿದೆ, ಓಕೆನಾ? ಇನ್ನು 5531 ನೋಡೋದಾದ್ರೆ, ಇನ್ನು 5531 ಸೀಡ್ಸ್ ನೋಡೋದಾದ್ರೆ 9,000ದಿಂದ ಹಿಡಿದು 12,500 ಮಾರಾಟ ಆಗಿದೆ. 9,000ದಿಂದ ಹಿಡಿದು 12,500ವರೆಗೂ ಮಾರಾಟ ಆಗಿದೆ, ಓಕೆನಾ?
ಇದಿಷ್ಟು ಬ್ಯಾಡಗಿದು ನ್ಯೂ ಮಾರ್ಕೆಟ್ ಅಂದರೆ ಈಗ ಈ ವರ್ಷದ ಮಾರ್ಕೆಟ್ ಆಯ್ತು. ಅಂದರೆ ಎ ಸಿಲಿ ಈ ವರ್ಷ ಇಟ್ಟು ಹೊಸ ಕಾಯಿ ಬಂದಿರ್ತಾವಲ್ಲ, ಎ ಸಿ ಕಾಯಿ ಎಷ್ಟು ಮಾರಾಟ ಆಗಿದೆ? ಎ ಸಿ ಕಾಯಿ ಇವತ್ತು ಬ್ಯಾಡಗಿಗೆ 4000 ಚೀಲಗಳು ಎ ಸಿ ಕಾಯಿ ಬಂದಿರ್ತವೆ. ಅದರಲ್ಲಿ 2000 ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ. 2000 ಚೀಲಗಳು ಮಾತ್ರ ಮಾರಾಟ ಆಗಿದೆ. ಇನ್ನು ಇದರಲ್ಲಿ ನಾವು ಏನು ಪಾಯಿಂಟ್ ತಿಳ್ಕೊಬೇಕಂದ್ರೆ, ಈ ವರ್ಷ ಬಹಳಷ್ಟು ಚೀಲಗಳು ಯಾವ ಎ ಸಿಲಿ ಇದಾವೆ ಅಂದರೆ 5531 ಸೀಡ್ಸು ಮತ್ತು 2043 ಸಿಜೆಂಟಾ ಕಾಯಿಗಳು ಬಹಳಷ್ಟು ಎ ಸಿಲಿ ಇದಾವೆ. ಸೊ ಆ ಎ ಸಿ ಕಾಯಿನೇ ಈ ವರ್ಷ ಇಟ್ಟಿರ್ತಕ್ಕಂಥ ಕಾಯಿಗಳು ಬಂದಿರೋದು 2043 ಸಿಜೆಂಟಾ ಮತ್ತು 5531 ಕಾಯಿಗಳೇ ಬ್ಯಾಡಗಿಗೆ ಬಂದಿರ್ತವೆ. ಇನ್ನು 2043 ಸಿಜೆಂಟಾ ನೋಡೋದಾದ್ರೆ 16,000ದಿಂದ ಹಿಡಿದು 17,500ವರೆಗೂ ಮಾರಾಟ ಆಗಿದೆ ನೋಡ್ರಿ ಎ ಸಿ ಕಾಯಿ. ಬಟ್ ಹೊಸ ಕಾಯಿ ಎ ಸಿ ಇಡಾರ್ದಂಥ ಕಾಯಿ ಬಂದ್ಬಿಟ್ಟು 16,000 ಆದರೆ, ಎ ಸಿ ಲಿಟ್ಟಿ ತಗೊಂಬಂದು ಮಾರಾಟ ಮಾಡಿರ್ತಕ್ಕಂಥ ಕಾಯಿ ಬಂದ್ಬಿಟ್ಟು 17,500ಗೆ ಮಾರಾಟ ಆಗಿದ್ದಾವೆ 2043 ಸಿಜೆಂಟಾ, ಓಕೆನಾ? ಇನ್ನು 5531 ಎ ಸಿ ಕಾಯಿ ಬಂದು ನೋಡೋದಾದ್ರೆ 14,000ದಿಂದ ಹಿಡಿದು 16,000ದವರೆಗೂ 5531 ಎ ಸಿ ಕಾಯಿ ಮಾರಾಟ ಆಗಿದ್ದಾವೆ ನೋಡ್ರಿ. ಇನ್ನು 5531 ನಾರ್ಮಲ್ ಕಾಯಿ ಬಂದ್ಬಿಟ್ಟು 12,500 ಹೈಯೆಸ್ಟ್ ಆದರೆ, ಆ 5531 ಎ ಸಿ ಕಾಯಿ ಬಂದ್ಬಿಟ್ಟು 14,000ದಿಂದ ಹಿಡಿದು 16,000 ಮಾರಾಟ ಆಗಿದೆ. ಇನ್ನು ಎ ಸಿ ಇಟ್ಟಿರ್ತಕ್ಕಂಥವ್ರಿಗೆ ಭಾಳ ಖುಷಿ ವಿಚಾರ. ಯಾಕಪ್ಪ ಅಂದರೆ 5531 ಭಾಳಷ್ಟು ರೇಟ್ ಜಂಪ್ ಆಗಿ 16,000 ಎಲ್ಲ ಟಾಪ್ ಕ್ವಾಲಿಟಿ ಮಾರಾಟ ಆಗಿದ್ರೆ, ಇನ್ನು 2043 17,500, 18 ಎಲ್ಲ ಮಾರಾಟ ಆಗಿದೆ. ಅಂದರೆ ಎ ಸಿ ಇಟ್ಟಿರ್ತಕ್ಕಂಥ ಫಸ್ಟ್ ಬೆಳೆದು ಅರದು ಎ ಸಿ ಇಟ್ಟಿರ್ತಾರಲ್ಲ, ಅವರಿಗೆ ಒಂದು ಭಾಳ ಖುಷಿ ವಿಚಾರ, ಓಕೆನಾ? ಸೊ ಇದಿಷ್ಟು ಇವತ್ತಿನ ಮಾಹಿತಿಯನ್ನು ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ, ಓಕೆನಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಮರೀದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.